ನಾವು ಮೋದಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಮೊದಲನೇದಾಗಿ ನಮ್ಮ ಹಿಂದೂಗಳಿಗೆ ಪವಿತ್ರವಾದ ದೇವರು ಯಾವುದು ಅಂತಂದರೆ ಶ್ರೀರಾಮನು. ಆ ಶ್ರೀರಾಮನ ಹಬ್ಬದ ದಿನ ದಿವಸ ಕಿಡಿಗೇಡಿಗಳು, ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತು, ಈ ಕಾಂಗ್ರೆಸ್ ಸರ್ಕಾರ ಬಂದಂಥ ಸಮಯದಲ್ಲೆಲ್ಲ ಈ ರೀತಿ ಏನು ಚಟುವಟಿಕೆಗಳು, ಹಿಂದೂ ವಿರೋಧಿ ಚಟುವಟಿಕೆಗಳು ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದ್ದಾವೆ. ಯಾಕೆಂದ್ರೆ ಇದು ಕುಮ್ಮಕ್ ಯಾರೋ ಸಿದ್ದರಾಮಯ್ಯ, ಇದು ಕುಮ್ಮಕ್ ಯಾರೋ ಡಿ ಕೆ ಡಿ ಕೆ ಅವರು. ಈ ಇವರ ಈ ಇಬ್ಬರ ಒಂದು ಇದರಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ಶಾಂತಿ ಕದಲಿಡುವ ಅಂತ ಒಂದು ಅವಕಾಶ ಇವತ್ತು ಶುರುವಾಗಿದೆ. ಬಹುಶಃ ನಮಗೆ ಗೊತ್ತು, ಇಲ್ಲೇ ಇದೇ ಜಾಗದಲ್ಲಿ ಪಣಿಯಂದ್ರ ಅಂತ ಹೇಳಿ ಒಬ್ಬ ನಿಷ್ಠಾವಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನ ಬೆಳಗ್ಗೆ ಶಾಖೆಗೆ ಹೋಗ್ಬೇಕಾದ್ರೆ ಹೊಡೆದ್ರು ಮಚ್ಚಿನಿಂದ. ಮೂವತ್ತ ಎಂಟು ಸ್ಟಿಚ್ಗಳು ಬಿದ್ದು ಅವ್ರಿಗೆ. ಇವತ್ತಿನವರೆಗೂ ಅದು ತನಿಖೆ ಆಗಲಿಲ್ಲ. ಪುನೀತ್ ಅಂತ ಒಬ್ಬ ಇನ್ಸ್ಪೆಕ್ಟರ್ ಇಲ್ಲಿದ್ರು, ಸರ್ಕಲ್ ಇನ್ಸ್ಪೆಕ್ಟ್ರು, ಇವತ್ತವರೆಗೂ ತನಿಖೆ ಆಗಲಿಲ್ಲ. ಅದಕ್ಕೆ ಮುಂಚೆ ನರಸಿಂಹಯ್ಯ ಅಂತೇಳಿ, ಲಕ್ಷ್ಮೀ ನರಸಿಂಹಯ್ಯ ಅಂತೇಳಿ ದೊಡ್ಡ ಬೊಮ್ಮಸಂದ್ರದ ಒಬ್ಬ ಸ್ವಯಂ ಸೇವಕ ಬೆಳಗ್ಗೆ ಎದ್ದು ಶಾಖೆಗೆ ಹೋಗ್ಬೇಕಾದ್ರೆ ತಲೆಗೆ ತಲೆಗೆ ಮಂಕಿ ಕ್ಯಾಪ್ ಹಾಕೊಂಡು ಪಾಪ ಹೊಡೆದು ಇವತ್ತು ಅವರು ಮನೆಯಲ್ಲಿ ನಡೆಯೋಕ್ಕಾಗ್ದಿರ ಬಿದ್ದಿದ್ದಾರೆ. ಇವತ್ತಿಗೂ ತನಿಖೆ ಆಗಲಿಲ್ಲ. ಶುರುವಾಗಿದೆ. ನಾವೇನು ಹಿಂದೂಗಳು ನಾಮರ್ದರಲ್ಲ, ನಾವು ಕೈ ಕಟ್ಟಿ ಏನು ಕೂರಲ್ಲ, ನಾವು ಎಲ್ಲದಕ್ಕೂ ಸಿದ್ಧವಾಗ್ತೀವಿ. ಸಿದ್ದರಾಮಯ್ಯನವರೇ, ಕೃಷ್ಣ ಬೈರೇಗೌಡ್ರೆ, ನಿಮ್ಗೆ ಎಚ್ಚರಿಕೆ ಗಂಟೆ ಇದು, ದಯವಿಟ್ಟು ಹೇಳ್ತೀನಿ. ಯಾಕೆಂದ್ರೆ ನಾವು ಇಲ್ಲಿ ಶಾಂತಿ ಕದಲ್ಬಾರ್ದು ಅಂತೇಳಿ ನಾವು ಎಲ್ಲರನ್ನೂ ಪ್ರೀತಿಯಿಂದ ಕರ್ಕೊಂಡು ಪ್ರತಿ ಸರಿ ಇಲ್ಲಿ ವಿನಾಯಕೋತ್ಸವ ಆದ್ರೂ ನಾವು ಅವ್ರ ಜೊತೆಯಲ್ಲಿ ಒಟ್ಟಿಗೆ ಸೇರಿ ನಾವು ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ಇಂಥ ಒಂದು ನೀಚ ಕೆಲಸವನ್ನ ಮಾಡಿದ್ದಾರೆ. ನನ್ನ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.